ಈಗಷ್ಟೇ ಬಂದಿರುವ ಸುದ್ದಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದ ಡಿ ವಿ ಸದಾನಂದ ಗೌಡರಿಗೆ ಟಿಕೆಟ್ ಮಿಸ್. ದೆಹಲಿಯಿಂದಾನೇ ಫೋನ್ ಬಂದಿತ್ತು ಸದಾನಂದ ಗೌಡರಿಗೆ. ಸ್ವತಃ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕಾಲ್ ಮಾಡಿ ನಿಮಗೆ ಈ ಸಲ ಟಿಕೆಟ್ ಇಲ್ಲ ಅಂತ ಹೇಳಿದ್ರು. ಅದಾದ ನಂತರ ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಸದಾನಂದ ಗೌಡರು ಕ್ಷೇತ್ರದ ಮತದಾರರಿಗೆ ಧನ್ಯವಾದ ತಿಳಿಸಿ ಪೋಸ್ಟ್ ಹಾಕಿದರು. ಹತ್ತು ವರ್ಷದಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಅವಕಾಶ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು ಅಂತ. ತಾವು ಈ ಸಲ ಸ್ಪರ್ಧಿಸ್ತಾ ಇಲ್ಲ ಅನ್ನೋದನ್ನು ಪರೋಕ್ಷವಾಗಿ ಹೇಳಿಕೊಂಡಿದ್ದಾರೆ. ಆದರೆ ಅವರಿಗೆ ದೆಹಲಿಯಿಂದ ಕಾಲ್ ಬಂದಿದೆ. ಜೆ ಪಿ ನಡ್ಡಾ ಅವರು ಕರೆ ಮಾಡಿ ಹೇಳಿದ್ರು, ನೀವು ಈ ಸಲ ಸ್ಪರ್ಧೆಯಲ್ಲಿ ಇರೋದಿಲ್ಲ ಅಂತ. ಸದಾನಂದ ಗೌಡರ ಪೋಸ್ಟ್ ನೋಡ್ತಾ ಇದ್ದೀರಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಕಳೆದ ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ನಿಮ್ಮ ಕೆಲಸ ಮಾಡುವ ಅವಕಾಶವನ್ನ ಮಾಡಿಕೊಟ್ಟು ಆಶೀರ್ವಾದವನ್ನ ಮಾಡಿದ್ದೀರಿ. ನಾನು ನನ್ನ ಶಕ್ತಿ ಮೀರಿ ನಿಮ್ಮ ಸೇವೆಯನ್ನು ಮಾಡುವ ಪ್ರಯತ್ನವನ್ನ ಮಾಡಿದ್ದೇನೆ. ನಿಮ್ಮ ಆಶೀರ್ವಾದದಿಂದ ಕೇಂದ್ರದಲ್ಲಿ ನಮ್ಮೆಲ್ಲರ ಪ್ರೀತಿಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಏಳು ವರ್ಷಗಳ ಕಾಲ ಕ್ಯಾಬಿನೆಟ್ ಮಂತ್ರಿಯಾಗಿ ಕೆಲಸ ಮಾಡುವ ಅವಕಾಶವನ್ನು ಕೂಡ ಕಲ್ಪಿಸಿದ್ದೀರಿ. ನಾನು ನಿಮ್ಮೆಲ್ಲರಿಗೂ ಚಿರಋಣಿ. ನಿಮ್ಮ ಜೊತೆಗೆ ಇನ್ನು ಮುಂದೆಯೂ ಇರುತ್ತೇನೆ. ಎಲ್ಲರಿಗೂ ನನ್ನ ಅಂತರಾಳದ ಹೃದಯ ತುಂಬಿದ ಧನ್ಯವಾದಗಳು. ಇಂತಿ ನಿಮ್ಮವನೇ ಆದ dv sadananda gowda. ಇದು ಸದಾನಂದ ಗೌಡರು ಪೋ ಫೇಸ್ಬುಕ್ನಲ್ಲಿ ಹಾಕಿರುವ ಪೋಸ್ಟ್. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಒಂದು ಸರ್ಕಲ್ ಕಂಪ್ಲೀಟ್ ಆದಂಗೆ ಆಯ್ತಲ್ಲ. ಸದಾನಂದ ಗೌಡರು ನಾನು ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಅನೌನ್ಸ್ ಮಾಡಿ ಆ ನಂತರ ಮತ್ತೆ ಸ್ಪರ್ಧಿಸ್ತೀನಿ, ನಾನು ಆಕಾಂಕ್ಷಿ, ನನಗೆ ಟಿಕೆಟ್ ಕೊಡದೇ ಇದ್ದರೆ ಬೇಜಾರಾಗುತ್ತೆ ಅಂತ ಹೇಳಿ ಈಗ ಎಲ್ಲರಿಗೂ ಧನ್ಯವಾದಗಳು ಅಂತ ಮತ್ತೊಮ್ಮೆ ಹೇಳುವ ಮೂಲಕ.
ಅದು ತುಂಬ ಎಕ್ಸ್ಪೆಕ್ಟೆಡ್ ಆಗಿತ್ತು. ಯಾವಾಗ ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಲಾಗಿತ್ತು ಮತ್ತು ಸದಾನಂದ ಗೌಡ್ರನ್ನ ಕೇಂದ್ರ ಮಂತ್ರಿ ಸ್ಥಾನದಿಂದ ಕೈ ಬಿಡಲಾಗಿತ್ತು, ಆವಾಗಲೇ ಫಿಕ್ಸ್ ಇತ್ತು, ಇಲ್ಲ ಮುಂದಿನ ಬಾರಿ ಟಿಕೆಟ್ ನೀಡೋದು ಕಷ್ಟ ಅಂತಕ್ಕಂಥದ್ದು. ವಿಧಾನಸಭಾ ಚುನಾವಣೆಗಳು ಮುಗಿದ ನಂತರ ಸದಾನಂದ ಗೌಡ್ರಿಗೂ ಕೂಡ ಇದು ಅರ್ಥ ಆಗಿತ್ತು. ಆದರೆ ಯಾರಿಗೂ ಕೂಡ ನೋಡಿ, ರಾಜಕಾರಣ ಇಂಥ ಒಂದು ಕ್ಷೇತ್ರ, ಎಷ್ಟು ವಯಸ್ಸಾದರೂ ಎಷ್ಟೆಲ್ಲ ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದರೂ ಕೂಡ ನಾನು ಆ ಕುರ್ಚಿ ಅಂತ ಹೇಳಲ್ಲ, ಆ ಪ್ರೊಫೆಷ್ ಏನಾಗುತ್ತೆ, ನಲ್ಲ ಮೂವತ್ತು ನಲ್ವತ್ತು ವರ್ಷಗಳ ಕಾಲ ರಾಜಕಾರಣದಲ್ಲಿ ಕೆಲಸ ಮಾಡಿದ ಮೇಲೆ ಬೇರೆ ಏನೂ ಮಾಡಿ ಗೊತ್ತಿರಲ್ಲ ಅಜಿತ್.
ಹೌದು, ಹ್ಞೂ ಹ್ಞೂ
ದಿನವೂ ಬೆಳಿಗ್ಗೆ ಅಂದರೆ ಜನರನ್ನು ಭೇಟಿಯಾಗೋದು, ಓಡಾಡೋದು, ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು.
ಕರೆಕ್ಟ್.
ಅನೇಕರು ಏನು ಅನ್ಕೋತಾರೆ, ಕುರ್ಚಿ ಮೋಹ, ಬರೀ ಕುರ್ಚಿ ಅಲ್ಲ. You don't have, ಭಾರತದಲ್ಲಿ you don't have other profession.
ಒಂದು ಮಾಹೋಲ್ ಇರ್ತದೆ.
ಆ ಕಾರಣದಿಂದ ಅನೇಕ ರಾಜಕಾರಣಿಗಳಿಗೆ ಈ ಪ್ರೊಫೆಷನ್ ಬಿಟ್ಟು ಹೋಗಬೇಕು ಅಂತ ಹೇಳಿದಾಗ ತುಂಬ ನೋವಾಗತ್ತೆ, ಕಷ್ಟ ಆಗತ್ತೆ.
ಹೌದು,
ಬಟ್ ರೈಟಿಂಗ್ ಆನ್ the ವಾಲನ್ನು ಯಾರು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ ಅವರಿಗೆ, ಈಗ ಎಸ್ ಎಂ ಕೃಷ್ಣ ಥರದವರಿಗೆ ಅವ್ರಿಗೆ ನಿಧಾನವಾಗಿ ಅರ್ಥ ಆಗಿತ್ತು. ಅವರು ಭಾಳ ಪೀಸ್ಫುಲ್ ಆಗಿರ್ತಕ್ಕಂಥ ಒಂದು ರಿಟೈರ್ಮೆಂಟ್ನಲ್ಲಿದ್ದರು. ಆದರೆ ಸದಾನಂದ ಗೌಡರು ನನಗನ್ಸುತ್ತೆ ವಿಧಾನಸಭಾ ಚುನಾವಣೆ ಆದಮೇಲೆ ಅವರು ನಾವು ಇಲ್ಲ ಅವ್ರಿಗೆ ಟಿಕೆಟ್ ಸಿಗೋದು ಕಷ್ಟ ಅಂತ ಹೇಳಿದಾಗ ವ್ಯಗ್ರರಾದರು, ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ನಂತರ ದಿಲ್ಲಿಗೆ ಹೋಗಿ ನಡ್ಡಾ ಅವ್ರನ್ನ ಭೇಟಿಯಾಗುವ ಪ್ರಯತ್ನ ಮಾಡಿದಾಗ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ಬೇಸರಗೊಂಡು ನಾನು ಸ್ವ ರಾಜಕೀಯ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ತಗೋತೀನಿ ಅಂತಕ್ಕಂಥದ್ದನ್ನು ಹೇಳಿದರು. ನಂತರ ಪುನರಪಿ ಅಶೋಕ್ ಮತ್ತು ಅಶ್ವಥ್ ನಾರಾಯಣ ಅವ್ರ ಮನೆಗೆ ಹೋಗಿ ಅವರನ್ನು ಆ್ಯಕ್ಟಿವ್ ಮಾಡಿದರು. ಇಲ್ಲ, ನೀವೇ ನಿಲ್ಲಬೇಕು, ಇಲ್ಲಿ ಯಾವುದೇ ಕಾರಣಕ್ಕೂ ಸಿ ಟಿ ರವಿ, ಶೋಭಾ ಕರಂದ್ಲಾಜೆ ಬೇಡ ಅಂತಕ್ಕಂಥದ್ದನ್ನು. ಆದರೆ ಸೆಂಟ್ರಲ್ ಇಲೆಕ್ಷನ್ ಕಮಿ ಪ್ರೀ ಸಿ ಇ ಸಿಯಲ್ಲೇ ಅವರ ಹೆಸರು ಬೇಡ ಅಂತಕ್ಕಂಥ ತೀರ್ಮಾನ ಆಗಿತ್ತು. ಸೆಂಟ್ರಲ್ ಎಲೆಕ್ಷನ್ ಕಮಿಟಿಯಲ್ಲಿ ಅವರ ಹೆಸರು ಹೋಗಲಿಲ್ಲ. ಇವತ್ತು ಮಧ್ಯಾಹ್ನ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸದಾನಂದ ಗೌಡರಿಗೆ ಫೋನ್ ಮಾಡಿ, ನಿಮಗೆ ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ, ಟಿಕೆಟ್ ನೀಡೋದು ಸಾಧ್ಯ ಆಗೋಲ್ಲ ಅಂತಕ್ಕಂಥ ತಿಳಿಸಿದ ನಂತರ ಈ ಸೋಷಿಯಲ್ ಮೀಡಿಯಾ ಒಂದು ಪೋಸ್ಟ್ ಬಂದಿದೆ ಅನಿಸುತ್ತೆ. ತೊಂಬತ್ನಾಲ್ಕರಲ್ಲಿ ಪುತ್ತೂರಿನಿಂದ ಅವರು ಶಾಸಕರಾಗಿ ಆಯ್ಕೆಯಾಗಿ ನಂತರ ತೊಂಬತ್ನಾಲ್ಕು ತೊಂಬತ್ತೊಂಬತ್ತರಲ್ಲಿ ಪುತ್ತೂರಿನಿಂದ ಗೆದ್ದವರು, ನಂತರ ರಾಜ್ಯ ಅಧ್ಯಕ್ಷರಾದವರು, ನಂತರ ಉಡುಪಿಯಲ್ಲಿ ಲೋಕಸಭಾ ಸಂಸದರಾಗಿ, ಮಂಗಳೂರಿನಲ್ಲಿ ಲೋಕಸಭಾ ಸಂಸದರಾಗಿ, ನಂತರ ಉಡುಪಿಯಲ್ಲಿ ಒಂದು ಬಾರಿ, ಮಂಗಳೂರಿನಲ್ಲಿ ಒಂದು ಬಾರಿ ಲೋಕಸಭಾ ಸಂಸದರಾಗಿ ಕೂಡ ಆಯ್ಕೆಯಾದವರು. ನಂತರ ಅವರು ಮುಖ್ಯಮಂತ್ರಿಯ ಕೆ ಎಮ್ ಎಫ್ನ ಅಧ್ಯಕ್ಷರಾಗಲಿಕ್ಕೆ ಹಾತೊರಿತಾ ಇದ್ದರು, ಮುಖ್ಯಮಂತ್ರಿಯಾದರು ಅಚಾನಕ್ಕಾಗಿ. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ರೈಲ್ವೆ ಖಾತೆ ಸಚಿವರಾದರು. ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಾಗ ರೈಲ್ವೆ ಖಾತೆ ಸಚಿವ, ನಂತರ ಯೋ ಕಾನೂನು ಸಚಿವ, ಯೋಜನಾ ಸಾಂಖ್ಯಿಕ ಸಚಿವರಾಗಿ.
ಅವರ ಅವರ ಪ್ರಮಾಣ ವಚನದ ದಿವಸವೇ ನಮಗೆಲ್ಲ ಅಂದರೆ ಶಾಕ್ ಆಗಿತ್ತು. ಅನಂತಕುಮಾರ್ಗಿಂತ ಮೊದಲೇ ಪ್ರಮಾಣ ವಚನವನ್ನು ಕೊಡಿಸಿದ್ರು ಅವರಿಗೆ.
ಅಂದರೆ ಅನಂತ್ ಕುಮಾರ್ಗೆ ರೈಲ್ವೆ ಖಾತೆಯನ್ನು ಕೊಡಲಾಗತ್ತೆ ಅಂತಕ್ಕಂಥದ್ದು ಮಾಹಿತಿ ಇತ್ತು ಎರಡು ದಿನದ ಹಿಂದೆ.
ಹ್ಞೂ ಹ್ಞೂ
ಏಕಾಏಕಿ ಅರುಣ್ ಜೇಟ್ಲಿ ಅವ್ರಿಗೂ ಮತ್ತು ಅನಂತ್ ಕುಮಾರ್ ಅವ್ರಿಗೂ ಒಂದಿಷ್ಟು ಸಂಬಂಧಗಳು ಬಿರುಕು ಬಿಟ್ಟಿದ್ವು.
ಓಕೆ ಓಕೆ
ಅನಂತ್ ಕುಮಾರ್ಗೆ ಕೆಮಿಕಲ್ ಆ್ಯಂಡ್ ಫರ್ಟಿಲೈಸರ್ ಮಿನಿಸ್ಟ್ರಿ ಕೊಟ್ಟು ಸದಾನಂದ ಗೌಡರಿಗೆ ರೈಲ್ವೆ ಖಾತೆಯನ್ನು ಕೊಡಲಾಗಿತ್ತು.
ಹ್ಞೂ ಹ್ಞೂ
ಅನೇಕರ ಹುಬ್ಬುಗಳು ಮೇಲೇರಿದ್ವು.
ಹೌದು ಹೌದು.
ಯಾಕಂದರೆ ಇಂಪಾರ್ಟೆಂಟ್ ಮೂಲಭೂತ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ ಆಗಿತ್ತು. ಆದರೆ ಯಾವ ಮಟ್ಟಕ್ಕೆ ನರೇಂದ್ರ ಮೋದಿ ಬಯಸ್ತಾ ಇದ್ರೋ ಆ ಮಟ್ಟಕ್ಕೆ ಸದಾನಂದ ಗೌಡರಿಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನೀಗ ನಾನು ಟೀಕೆ ಟಿಪ್ಪಣಿ ಇವತ್ತು ಮಾಡೋದು ವಿಷಯ ಅಲ್ಲ. ಆದರೆ ಆ ಸಂದರ್ಭದಲ್ಲಿ ಆ ನಿರೀಕ್ಷೆಯ ಭಾರವನ್ನು ಹೊರಲಿಕ್ಕೆ ಸದಾನಂದ ಗೌಡರಿಗೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಕಾನೂನು ಮಂತ್ರಾಲಯಕ್ಕೆ ಕಳಿಸಲಾಯಿತು. ಕಾನೂನು ಮಂತ್ರಾಲಯದ ನಂತರ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರಾಗುಳಿದ್ರು. ನಂತರ ಅವರನ್ನು ಸಂಪುಟದಿಂದ ಕೈ ಬಿಡಲಾಯಿತು. ಆಗಲೇ ತೀರ್ಮಾನ ಆಗಿತ್ತು, ಇಲ್ಲ ಟಿಕೆಟ್ ಕೊಡೋದು ಕಷ್ಟ ಅಂತಕ್ಕಂಥದ್ದು. ಸದಾನಂದ ಗೌಡರು ಸ್ವಲ್ಪ ಮಟ್ಟಿಗಿನ ಹೋರಾಟವನ್ನು ನಡೆಸಿದ ನಂತರ ಇವತ್ತು ಜೆ ಪಿ ನಡ್ಡಾ ಅವರು ಕಾಲ್ ಮಾಡಿದ್ದಾರೆ, ಇಲ್ಲ ಕೇಂದ್ರ ನಿಮಗೆ ಟಿಕೆಟ್ ಕೊಡಲಿಕ್ಕೆ ಸಾಧ್ಯ ಆಗೋಲ್ಲ ಅನ್ನೋದು. ಈಗ ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ ಮುಖಾಂತರ ಒಂದು ಧನ್ಯವಾದ ಸಮರ್ಪಣೆ, thanks ಗಿವಿಂಗನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ. But fact of the matter, the question is, ಯಾರು ಬೆಂಗಳೂರು ಉತ್ತರಕ್ಕೆ ಅನ್ನೋದು. ಈಗ ಸದಾನಂದ ಗೌಡ್ರಿಗಿಲ್ಲ, ಫೈನ್. ಶೋಭಾ ಕರಂದ್ಲಾಜೆ ಅವರನ್ನು ತರಲಿಕ್ಕೆ ಈಗಷ್ಟೇ ನಾನು ಅಶೋಕ್ರ ಸ್ಟೇಟ್ಮೆಂಟ್ ನೋಡಿದೆ. ಶಾಸಕರ ವಿರೋಧ ಇದೆ, ಸ್ಥಳೀಯ ನಾಯಕರ ವಿರೋಧ ಇದೆ, ಅಶ್ವಥ್ ನಾರಾಯಣ್ ಗೋಪಾಲಯ್ಯ ಅವರ ಹೆಸರು ತೆಗೆದುಕೊಂಡು ಅವರು ಅವರ ವಿರೋಧ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ವಿಜಯಪುರದಲ್ಲಿ ಹೇಳ್ತಾ ಇದ್ದಾರೆ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಸಿ ಟಿ ರವಿ ಬೇಕಾದರೆ ಪ್ರಯತ್ನ ಮಾಡಲಿ, ಆದರೆ ನನ್ನನ್ನು ಅವಮಾನಪಡಿಸಿ ಮತ್ತೊಬ್ಬರು ಯಾಕೆ ಟಿಕೆಟ್ ಕೇಳಬೇಕು ಅಂತಕ್ಕಂಥದ್ದನ್ನು ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಉಡುಪಿ ಚಿಕ್ಕಮಗಳೂರಿಗೂ ಶೋಭಾ ಮತ್ತು ಸಿ ಟಿ ರವಿ ಮಧ್ಯೆ ಪೈಪೋಟಿ.
ಅಲ್ಲ, ಒಂದೇ ಒಂದೇ ನಿಮಿಷ ರೀ. ಸದಾನಂದ ಗೌಡರ ಏನೋ ಈ ಪೋಸ್ಟ್ನ ಬಗ್ಗೆ ರಿಯಾಕ್ಷನ್ಗಳು ಬಂದಿದ್ದಾವಂತೆ. ಆರ್ ಅಶೋಕ್ ಮಾತಾಡಿದಾರಂತೆ, ಸಿ ಟಿ ರವಿ ಮಾತಾಡಿದಾರಂತೆ, ಶೋಭಾ ಕರಂದ್ಲಾಜೆ ಅವರು ಮಾತಾಡಿದಾರಂತೆ, ಕೇಳಿಸ್ಕೊಳ್ಳಿ.
ನನ್ನ ಗ್ರಾಚಾರ ಸರಿ ಇರಲಿಲ್ಲ, ನನ್ನದೇ ಏನೋ ತಪ್ಪಿರಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಯಾಕೆಂದರೆ ನನಗೊಂದು ಅತಿ ವಿಶ್ವಾಸ ಇತ್ತು, ಇವೆಲ್ಲ ಮಾಡಿದ್ರಿಂದ ಜನ ನಮ್ಮನ್ನು ಕೈ ಬಿಡೋದಿಲ್ಲ ಅಂತಕ್ಕಂಥ ಒಂದು ಅತಿ ವಿಶ್ವಾಸ ಇತ್ತು. ಅತಿ ವಿಶ್ವಾಸವೂ ಕೆಲವೊಮ್ಮೆ ಈ ರೀತಿ ಸೋಲಿಗೆ ಕಾರಣ ಆಗುತ್ತೆ. ನಾನು ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಅವರವರ ಕರ್ಮವನ್ನು ಅವರವರು ಅನುಭವಿಸಬೇಕು. ಯಾರಾದರೂ ಆ ಥರ ಪಕ್ಷದ್ರೋಹದ ಕೆಲಸ ಮಾಡಿದರೆ ಅವರವ್ರ ಕರ್ಮ ಅವ್ರನ್ನ ಬೆನ್ನು ಹಿಡದೆ ಕಾಡುತ್ತೆ.
ಎಲ್ಲ ಗೊಂದಲಗಳ ಮಧ್ಯೆ, ಎಲ್ಲ ನೆಗೆಟಿವಿಟಿ ಮಧ್ಯೆ ಕೆಲಸ ಮಾಡೋದನ್ನು ಮಾಡಿದ್ದೀವಿ. ಅದಕ್ಕಾಗಿ ತಮ್ಮ ಸೋಲಿನ ಬಗ್ಗೆ ಇನ್ನೊಬ್ಬರ ಮೇಲೆ ಹೊರಿಸುವಂಥದ್ದು ಹೆಡಿತನ ಆಗುತ್ತೆ. ಅದಕ್ಕಾಗಿ ಇಂಥ ಮಾತನ್ನು ಯಾರೇ ಹೇಳಿದರೂ ಕೂಡ ಅದು ಅವರವರ ತಾಯಿಗೆ ಮಾಡುವಂಥ ದ್ರೋಹ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಲ್ಲರೂ ಕೂಡ ಸದಾನಂದ ಗೌಡ್ರ ಮನೆಗೆ ಹೋಗಿದ್ದು ನಿಜ, ವಿನಂತಿ ಮಾಡಿದ್ದು ನಿಜ, ನಿಲ್ಲಬೇಕು ಅಂತ ಹೇಳಿದ್ದು ನಿಜ, ಅವ್ರಿಗೆ ಕೊಡಬೇಕು ಅಂತ ಟಿಕೆಟ್ ನಮ್ಮ ಇಡೀ ನಾರ್ತ್ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿದ್ದು ನಿಜ. ಸದ್ಯಕ್ಕೆ ನಾವೆಲ್ಲರೂ ಕೂಡ ಸದಾನಂದ ಗೌಡರು ಟಿಕೆಟ್ ಕೊಡಬೇಕು ಅನ್ನೋ ವಿನಂತಿಯನ್ನ ಮಾಡಿದಿರಿ. ನನ್ನ ನಿನ್ನೆ ಎಲ್ಲ ಫೋನ್ ಮಾಡಿದ್ರು, ಗೋಪಾಲಯ್ಯನವರು, ಅಶ್ವತ್ಥ ನಾರಾಯಣ ಎಲ್ಲರೂ ನಮ್ಮ ಜೊತೆನೇ ಇದ್ರು. ಎಲ್ಲರೂ ಫೋನ್ ಮಾಡಿದ್ರು. ಕೆಲವರೆಲ್ಲ ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಿ ಅನ್ನೋ ಮಾತನ್ನು ಕೇಳಿದ್ದಾರೆ.
ಇಲ್ಲ ಇಲ್ಲ ಪ್ರ ಪ್ರಶಾಂತ್ ಕನ್ಫ್ಯೂಸ್ ಆಯ್ತು. ಇದು ಸದಾನಂದ ಗೌಡರ ನಿವೃತ್ತಿ ಘೋಷಣೆಯ ಬಗ್ಗೆ ಅಲ್ಲ ಇದು. ಎಸ್ ಹೇಳ್ತಾ ಇದ್ರಿ ನೀವು, ಆರ್ ಅಶೋಕ್ ಅವರ ಹೇಳಿಕೆಯನ್ನೇ ಪ್ರಸ್ತಾಪಿಸ್ತಾ ಇದ್ರಿ, ಹೆಸರು ತಗೊಂಡು ಹೇಳ್ತಾರೆ ಅವರು.
ಬೆ ಅಂದರೆ ಅವರು ಸದಾನಂದ ಗೌಡರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಅಶ್ವಥ್ ನಾರಾಯಣ್ ಮತ್ತು ಗೋಪಾಲಯ್ಯ ಹೆಸರು ತಗೊಂಡು ಹೇಳ್ತಾ ಇದ್ದರು. ಕೊನೆಯ ಗಳಿಗೆಯಲ್ಲಿ ಮತ್ತು ಒಂದು ತಿಂಗಳಲ್ಲಿ ಸದಾನಂದ ಗೌಡರು ಫೈಟಿಗೆ ಬಂದಿದ್ದು ಸಿ ಟಿ ರವಿ ಮತ್ತು ಶೋಭಾ ಕರಂದ್ಲಾಜೆ ಬೆಂಗಳೂರಿಗೆ ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ. ಅಂದರೆ ಚಿಕ್ಕಮಗಳೂರು ಜಿಲ್ಲೆ ಮತ್ತು ಅಲ್ಲಿನ ಒಕ್ಕಲಿಗ ನಾಯಕರು ಇಲ್ಲಿ ಬಂದು ಯಾಕೆ ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥದ್ದು ಪ್ರಶ್ನೆ.
ಹೌದು,
ಹೀಗಾಗಿ ಈಗ ಶೋಭಾ ಕರಂದ್ಲಾಜೆ ಮತ್ತು ಸಿ ಟಿ ರವಿ ನಡುವೆ ಉಡುಪಿಯಲ್ಲೂ ಪೈಪೋಟಿ ಇದೆ, ಬೆಂಗಳೂರು ಉತ್ತರಕ್ಕೂ ಕೂಡ ಪೈಪೋಟಿ ಇದೆ. ಬರ್ತಾ ಇರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಶೋಭಾ ಕರಂದ್ಲಾಜೆ ಅವ್ರನ್ನ ಉಡುಪಿಯಿಂದ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಲಾಗುತ್ತೆ, ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬರ್ತಾರೆ ಅಂತಕ್ಕಂಥದ್ದು. ಸಿ ಟಿ ರವಿ ನಿನ್ನೆ ದಿಲ್ಲಿಗೆ ಹೋಗಿದ್ದರು. ಸಿ ಟಿ ರವಿ ಅವರೊಂದು ಕ್ಲೇಮ್ ಇದೆ, ನಾನು ಎರಡು ಸಾವಿರದ ನಾಲ್ಕರಿಂದ ಸತತವಾಗಿ ಗೆದ್ದಿದ್ದೀನಿ, ಒಂದು ಬಾರಿ ಸೋತಿದ್ದೀನಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡದೆ ನನ್ನನ್ನು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಲಾಯಿತು. ನಾನು ಹಿಂದಿ ಇಂಗ್ಲೀಷ್ ಕಲಿತು ಆ ಕೆಲಸವನ್ನು ಮಹಾರಾಷ್ಟ್ರ, ಗೋವಾ, ತಮಿಳುನಾಡಿನ ಪ್ರಭಾರಿಯಾಗಿ ಕೆಲಸ ಮಾಡಿದ್ದೀನಿ. ನನ್ನನ್ನು ಸೋಲಿಸಲಾಯಿತು, ನಮ್ಮದೇ ಪಕ್ಷದ ಕೆಲ ನಾಯಕರು ಸೋಲಿಸುವ ಪ್ರಯತ್ನವನ್ನು ಮಾಡಿದರು. ಆದರೆ ಈಗ ನನ್ನನ್ನು ಅಕಾಮಿಡೇಟ್ ಮಾಡಲಿಕ್ಕೆ ಸಮಸ್ಯೆ ಏನು ಅಂತಕ್ಕಂಥದ್ದು ಸಿ ಟಿ ರವಿ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. And it is quite logical also.
Correct.
ಹಾಗಾಗಿ ಉಡುಪಿ ಚಿಕ್ಕಮಗಳೂರಿಗೆ ಅವ್ರಿಗೆ ಕೊಡಬೇಕು ಅನ್ನುವ ಪ್ರಶ್ನೆ ಬಂದಾಗ, ಶೋಭಾ ಕರಂದ್ಲಾಜೆ ಬೇಡ ಆದರೆ ಸಿ ಟಿ ರವಿ ಕೊಡುವ ಪ್ರಶ್ನೆ ಬಂದಾಗ ಬಿಲ್ಲವ ಕ್ಯಾಂಡಿಡೇಟನ್ನು ಮುಂದೆ ತರಲಾಗಿದೆ. ಯಾಕಂದರೆ ಬಿಲ್ಲವ ಬೇಕು ಅಲ್ಲಿ ಒಂದು ಕಾರಣಕ್ಕೋಸ್ಕರ.
ಕೋಟಾ ಶ್ರೀನಿವಾಸ್ ಪೂಜಾರಿ, ಹ್ಞೂ,
ಬೆಂಗಳೂರು ಉತ್ತರದ ಪ್ರಶ್ನೆ ಬಂದಾಗ ಸಿ ಟಿ ರವಿ ಹೆಸರಿಗೂ ಸ್ಥಳೀಯರ ವಿರೋಧ ಇದೆ, ಶೋಭಾ ಕರಂದ್ಲಾಜೆ ಹೆಸರಿಗೂ ಸ್ಥಳೀಯರ ವಿರೋಧ ಇದೆ.
ಶೋಭಾ ಕರಂದ್ಲಾಜೆ,
ಯಾರಿಗೆ ಟಿಕೆ ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಸಿ ಟಿ ರವಿ ಅವ್ರನ್ನ ಕೇಳಲಾಗಿತ್ತು, ಚಿಕ್ಕಬಳ್ಳಾಪುರಕ್ಕೆ ಹೋಗ್ಲಿಕ್ಕೆ ಅವರು ತಯಾರಿಲ್ಲ. ಹೀಗಾಗಿ it's quite interesting. ಈ ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡ ಮತ್ತು ಹಿಂದುತ್ವಕ್ಕೆ ಸಂಬಂಧಿಸಿದ ನಾಯಕರ ಮಧ್ಯೆಯೇ ಈ ಪೈಪೋಟಿ ಇದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಸಿ ಟಿ ರವಿ, ಸದಾನಂದ ಗೌಡರು, ಶೋಭಾ ಕರಂದ್ಲಾಜೆ ಇವರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಚಿಕ್ಕಮಗಳೂರು, ಉಡುಪಿ ಮತ್ತು ಹಿಂದುತ್ವದ ರಾಜಕಾರಣ ಮಾಡ್ತಾ ಬಂದವರು.
ಹೌದು ಹೌದು,
ಹೀಗಾಗಿ ಎಲ್ಲರನ್ನ ಅಕಾಮಿಡೇಟ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಬಿ ಜೆ ಪಿಗೆ. ಹೇಗೆ ಅಕಾಮಿಡೇಟ್ ಮಾಡ್ತಾ, ಒಂದು ಸದಾನಂದ ಗೌಡರು ಈಗ ಸ್ಪಷ್ಟ ಆಗಿದೆ, ಜೆ ಪಿ ನಡ್ಡಾ ಅವರ ಫೋನ್ ಕರೆ ಬಂದ ನಂತರ ಸದಾನಂದ ಗೌಡರು ನಾನು ಫೈಟಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಉಳಿಯುವ ಪ್ರಶ್ನೆ ಏನು, ಬೆಂಗಳೂರು ಉತ್ತರಕ್ಕೆ ಯಾರು?
ಎಸ್,
ಡಿ ವಿ ಚಂದ್ರೇಗೌಡರು ಮೂಡಿಗೆರೆಯವರು, ಅವರು ಬಂದು ಇಲ್ಲಿ ಬಂದು ನಿಂತಿದ್ದರು, ಗೆದ್ದಿದ್ದರು.
ಕರೆಕ್ಟ್.
ಯಡಿಯೂರಪ್ಪನವರ ಪರವಾಗಿ ಸಮರ್ಥವಾಗಿ ಲಾಬಿ ಮಾಡಿದರು. ಯಡಿಯೂರಪ್ಪನವ್ರನ್ನ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇಳಿಸುವ ಒಂದು ಪ್ರಯತ್ನ ನಡೆದಾಗ ಡಿ ಬಿ ಚಂದ್ರೇಗೌಡರು ಯಡಿಯೂರಪ್ಪನವರ ಪರವಾಗಿ ಸಮರ್ಥವಾಗಿ ಲಾಬಿ ಮಾಡಿದರು. ಹದಿನಾಲ್ಕರಲ್ಲಿ ಸದಾನಂದ ಗೌಡರನ್ನು ಮುಖ್ಯಮಂತ್ರಿಯಾಗಿ ಅವರು ಕೆಳಗಿಳಿದ ನಂತರ ಉಡುಪಿ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಗೆದ್ದರು ಬೈ ಎಲೆಕ್ಷನ್ಸ್ನಲ್ಲಿ. ಸದಾನಂದ ಗೌಡರ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ. ಅವ್ರ ವಿರುದ್ಧ ಸುನೀಲ್ ಕುಮಾರ್ ಸೋತಿದ್ದರು.
ಹ್ಞೂ
ಹದಿನಾಲ್ಕರಲ್ಲಿ ಸದಾನಂದ ಗೌಡರನ್ನು ಬೆಂಗಳೂರು ಉತ್ತರಕ್ಕೆ ಅಕಾಮಿಡೇಟ್ ಮಾಡಲಾಗಿತ್ತು, ಯಾಕಂದರೆ ಒಬ್ಬ ಒಕ್ಕಲಿಗ ನಾಯಕ ಬೇಕು ಅನ್ನುವ ಕಾರಣಕ್ಕೋಸ್ಕರ. ಈಗ ಬೆಂಗಳೂರಿನ ಇಬ್ಬರು ಒಕ್ಕಲಿಗರ ನಾಯಕರಿದ್ದಾರೆ, ಅಶ್ವಥ್ ನಾರಾಯಣ್ ಮತ್ತು ಅಶೋಕ್. ಅವರು ಯಾವತ್ತೂ ಒಟ್ಟಾಗದವರು ಇದಕ್ಕೆ ಒಟ್ಟಾಗಿದ್ದಾರೆ ಅವರು.
ಇದಕ್ಕೆ ಒಂತಾಗಿದೆ
ನೋಡಿ, ರಾಜಕಾರಣ ಎಷ್ಟೊಂದು ಆಟ ಆಟದಲ್ಲಿ ಇದೊಂದು ಮ್ಯೂಸಿಕಲ್ ಚೇರ್ ಇದ್ದಂಗೆ, ಯಾವಾಗ ಯಾರು ಒಟ್ಟಾಗ್ತಾರೆ ಹೇಳಕ್ಕೆ ಬರಲ್ಲ.
ಅಲ್ವಾ?
ಅಶ್ವಥ್ ನಾರಾಯಣ ಮತ್ತು ಅಶೋಕ್ ಪರಸ್ಪರ ಉಪಮುಖ್ಯಮಂತ್ರಿ ಆಗಬೇಕು ಅಂತ ಅಶೋಕ್ ಪ್ರಯತ್ನ ಪಡ್ತಾಯಿದ್ರು, ಅಶ್ವಥ್ ನಾರಾಯಣ ಉಪಮುಖ್ಯಮಂತ್ರಿ ಆದರು. ವಿರೋಧ ಪಕ್ಷದ ನಾಯಕರಾಗಬೇಕು ಅಂತ ಅಶ್ವಥ್ ನಾರಾಯಣ ಪ್ರಯತ್ನ ಪಡ್ತಾಯಿದ್ರು, ಅಶೋಕ್ ವಿರೋಧ ಪಕ್ಷದ ನಾಯಕರಾದರು. ಆದರೆ ಈಗ ಸಿ ಟಿ ರವಿ ಮತ್ತು ಶೋಭಾ ಕರಂದ್ಲಾಜೆ ಬೆಂಗಳೂರಿಗೆ ಬರೋದು ಬೇಡ ಅಂತ ಇಬ್ಬರು ಒಟ್ಟಾಗಿ ಸದಾನಂದ ಗೌಡರು ಮನೆಗೆ ಹೋಗಿದ್ದಾರೆ. ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಅಂತ ಹೇಳಿದ್ದ ಸದಾನಂದ ಗೌಡರು ಇವರ ಮಾತು ಕೇಳಿ ನಾನು ಫೈಟ್ನಲ್ಲಿದ್ದೀನಿ ಅಂತ ಹೇಳಿದರು. ಈಗ ಹೈಕಮಾಂಡ್ ಅವರಿಗೆ ಟಿಕೆಟನ್ನು ನಿರಾಕರಿಸಿದೆ.
ಆದರೆ ಇನ್ನೊಂದು ಇವರ ವಾದದಲ್ಲಿ ಆಶ್ಚರ್ಯ ಅಂದರೆ, ಶಾಸಕರುಗಳು ಹೇಳ್ತಾ ಇದ್ದಾರೆ ಸ್ಥಳೀಯರೇ ಆಗಬೇಕು, ಹೊರಗಿನಿಂದ ಬಂದವರು ಬೇಡ, ಆದ್ದರಿಂದ ಸದಾನಂದ ಗೌಡರಿಗೆ ಟಿಕೆಟ್ ಕೊಡಿ ಅಂತ ವಾದ. ಸದಾನಂದ ಗೌಡರು ಯಾವಾಗ ಸ್ಥಳೀಯರಾದರು ಅಂತ?
ಅದೇ ಅದೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಅಂದರೆ ಈಗ ಸದಾನಂದ ಗೌಡರು ಸ್ಥಳೀಯರಲ್ಲ, ಶೋಭಾ ಕೂಡ ಸ್ಥಳೀಯರಲ್ಲ. ನಾಳೆ ಸುಮಲತಾಗೂ ಕೂಡ ಕೇಳಿದರು ಬರ್ತೀರಾ ಬೆಂಗಳೂರು ಉತ್ತರಕ್ಕೆ, ಅವರು ಸ್ಥಳೀಯರಲ್ಲ, ಸಿ ಟಿ ರವಿ ಕೂಡ ಸ್ಥಳೀಯರಲ್ಲ.
ಹಾಂ ಹೌದು.
ಒಂದು ರೀತಿ ಬೆಂಗಳೂರು ಉತ್ತರ ಬಿ ಜೆ ಪಿಯ ಪಾಲಿಗೆ ಪುನರ್ವಸತಿ ಕೇಂದ್ರ ಅದು.
ಹ್ಞೂ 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 ಹೌದು,
ಲಾಟ್ ಆಫ್ ಮೈಗ್ರೇಟೆಡ್ ಒಕ್ಕಲಿಗರ ಸಂಖ್ಯೆ ಕೂಡ ಜಾಸ್ತಿ ಇದೆ.
ಕರೆಕ್ಟ್.
ಹೀಗಾಗಿ ಅದೊಂದು ರೀತಿ ಪುನರ್ವಸತಿ ಕೇಂದ್ರ. ಯಾರಿಗೆ ಎಲ್ಲಿ ಟಿಕೆಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ವೋ ಅವ್ರನ್ನ ಇಲ್ಲಿ ಕರ್ಕೊಂಡು ಬನ್ನಿ ಅಂತಕ್ಕಂಥದ್ದು. ಹೀಗಾಗಿ ಸದಾನಂದ ಗೌಡರು ಹತ್ತು ವರ್ಷಗಳ ಕಾಲ ಸಂಸದರಾಗಿದ್ದರು.
ಎಸ್.
ಆದರೆ ನನಗನ್ಸುತ್ತೆ ಅಜಿತ್, ಒಂದು ಸದಾನಂದ ಗೌಡರ ಕ್ರೆಡಿಟ್ ಹೇಳಬೇಕಂತಂದರೆ, ಮೊದಲ ಬಾರಿ ಏನು ಎರಡು ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂತು, ಆ ಸಂದರ್ಭದಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿ ತುಂಬ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥವ್ರು.
ಹ್ಞೂ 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 ಹ್ಞೂ
ಯಡಿಯೂರಪ್ಪನವರು ಮೊದಲ ಬಾರಿ ಏನು ಉಪಮುಖ್ಯಮಂತ್ರಿ ಆಗಿದ್ದರು, ಆಗ ಸದಾನಂದ ಗೌಡರು ರಾಜ್ಯಾಧ್ಯಕ್ಷರಾಗಿ ಅವರ ಜೋಡಿ ತುಂಬ ಒಳ್ಳೆಯ ಕೆಲಸ ಮಾಡಿತ್ತು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇತ್ತು.
ಓಕೆ ಓಕೆ
ಆದರೆ ಮುಖ್ಯಮಂತ್ರಿ ಆದ ನಂತರ ತಕ್ಷಣಕ್ಕೆ ಬದಲಾದರು, ಯಡಿಯೂರಪ್ಪನವ್ರ ಜೊತೆ ಕಾದಾಟ ಶುರುವಾಯಿತು. ಆ ಕನ್ಸಿಸ್ಟೆನ್ಸಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಕೇಂದ್ರ ಮಂತ್ರಿ ಆದಾಗ ಕೂಡ ಯಾವ ಒಂದು ಅವಕಾಶ ಸದಾನಂದ ಗೌಡರಿಗೆ ರೈಲ್ವೆ ಖಾತೆಯಲ್ಲಿ ಸಿಕ್ಕಿತ್ತು, ಅದನ್ನು ಮೋದಿಯವರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲಿಕ್ಕೆ ಆಗದೇ ಇರೋದು ಕೂಡ ಸದಾನಂದ ಗೌಡರು ಒಂದು ರೀತಿಯ ಗ್ರಾಫ್ ಬೀಳಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಅನ್ಸುತ್ತೆ. Let us be very frank, ಯಾಕಂದರೆ ಅನೇಕ ಬಾರಿ ನಾವು ವಿಮರ್ಶೆ ಮಾಡುವಾಗ ಹೊಗಳಿಗೆ ತೆ ಹೊಗಳಿಕೆ ಅಥವಾ ತೆಗಳಿಕೆ ಅಂತಲ್ಲ, ಕ್ರಿಟಿಕಲ್ ಅನಾಲಿಸಿಸ್ ಮಾಡುವಾಗ ಏನೇನಿತ್ತು ಅಂತಕ್ಕಂಥದ್ದನ್ನು ಹೇಳೋದು ವಾಡಿಕೆ.
ಹ್ಞೂ ಹ್ಞೂ
ಆ ಕಾರಣದಿಂದ ಈ ವಿಷಯವನ್ನು ಹೇಳ್ತಾ ಇದ್ದೀನಿ.
ಎಸ್, ಬಂದೆ ಪ್ರಶಾಂತ್, ಮುಂದಿನ ಸುದ್ದಿಗಳಿದ್ದಾವೆ. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ. ಕರ್ನಾಟಕ ಕುರುಕ್ಷೇತ್ರದಲ್ಲಿ ಒಂದು ಸಣ್ಣ ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.